ನಮಸ್ತೆ ಕರ್ನಾಟಕ, welcome to ನಿಮ್ಮ basavaraju YouTube channel. Sambar ಪದಾರ್ಥಗಳಲ್ಲಿ ಒಂದಾಗಿರುವ ಲವಂಗ ಯಾರಿಗೆ ಗೊತ್ತಿಲ್ಲ ಹೇಳಿ? ಲವಂಗವನ್ನು ಅಡಿಗೆ ಮಾಡಲು, ಸ್ವೀಟ್ ತಯಾರಿಸಲು, ಆಯುರ್ವೇದದಲ್ಲೂ ಮತ್ತು ಮೆಡಿಸನ್ಗಳಲ್ಲೂ ಅಥವಾ ಇನ್ನೂ ಹಲವಾರು ಸಮಯದಲ್ಲಿ ಲವಂಗವನ್ನು ಜಾಸ್ತಿ ಯೂಸ್ ಮಾಡ್ತಾರೆ. ನಮ್ಮ ಕರ್ನಾಟಕದಲ್ಲಿ ಬೆಳೆಯುವಂತಹ ಲವಂಗಕ್ಕೆ ಹೆಚ್ಚಿನ ಬೇಡಿಕೆ ಇದ್ದು, ಕರ್ನಾಟಕದಲ್ಲಿ ಬೆಳೆಯುವಂತಹ ಎಲ್ಲ ಸಾಂಬಾರು ಪದಾರ್ಥಗಳಿಗೆ ಹೊರದೇಶದಲ್ಲಿ ಹೆಚ್ಚಿನ ಬೇಡಿಕೆ ಇರುವಂಥದ್ದು. ಈ ವಿಡಿಯೋದಲ್ಲಿ ಲವಂಗವನ್ನು ನಾಟಿ ಮಾಡುವುದು ಹೇಗೆ, ಲವಂಗವನ್ನು ಬೆಳೆಯೋದಕ್ಕೆ ಯಾವ ಮಣ್ಣು ಸೂಕ್ತ, ನೀರು ಎಷ್ಟು ಬೇಕು, ಲವಂಗದ ಸಸಿ ಎಲ್ಲಿ ಸಿಗುತ್ತೆ, ಎಷ್ಟು ವರ್ಷಕ್ಕೆ ಬೆಳೆ ಬರುತ್ತೆ, ಆದಾಯ ಎಷ್ಟು, ಇನ್ನು ಮುಂತಾದ ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಈ ವಿಡಿಯೋ ಯೂಸ್ ಆಗುತ್ತೆ ಅನ್ನೋರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಮೊದಲಿಗೆ ಲವಂಗದ ಸಸಿಗಳು ಎಲ್ಲಿ ಸಿಗುತ್ತೆ ಅಂತ ನೋಡೋದಾದರೆ, ನಿಮ್ಮ ಹತ್ತಿರದ ನರ್ಸರಿಯಲ್ಲಿ ಲವಂಗದ ಸಸಿಗಳು ಸಿಗುತ್ತೆ, ಅಥವಾ ಮಲೆನಾಡು ಪ್ರದೇಶದಲ್ಲಿ, ಕರಾವಳಿ ಪ್ರದೇಶದಲ್ಲಿ ಮತ್ತು ಮಡಿಕೇರಿಯಲ್ಲಿ ನಿಮಗೆ ಲವಂಗದ ಸಸಿಗಳು ಸಿಗುತ್ತೆ. ನೀವು ವೆಬ್ಸೈಟಲ್ಲಿ ಹೋಗಿ ಸರ್ಚ್ ಮಾಡಿ ನೀವು ಆನ್ಲೈನಲ್ಲೂ ಕೂಡ ತರಿಸ್ಕೋಬೋದು. ಅಥವಾ ನನಗೆ ಅದೆಲ್ಲ ಗೊತ್ತಿಲ್ಲ ಅಂತಂದರೆ ನಿಮ್ಮ ಹತ್ತಿರದ ಕೃಷಿ ಆಫೀಸ್ ಅಥವಾ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ಗೆ ಹೋದರೆ ನಿಮಗೆ ಹೆಚ್ಚಿನದಾಗಿ ಮಾಹಿತಿಯನ್ನು ಕೊಡ್ತಾರೆ. ಲವಂಗ ಬೆಳೆಯೋದಕ್ಕೆ ಯಾವ ಮಣ್ಣು ಸೂಕ್ತ ಆಗಿರುತ್ತೆ ಅಂತ ನೋಡೋದಾದರೆ, ಮರಳು ಮಿಶ್ರಿತ ಬೂದು ಮಣ್ಣು ಅಥವಾ ಕೆಂಪು ಮಣ್ಣು ಈ ಲವಂಗ ಬೆಳೆಯೋದಕ್ಕೆ ಅತಿ ಸೂಕ್ತವಾಗಿರುವಂತಹ ಮಣ್ಣು. ಲವಂಗ ಬೆಳಿಬೇಕು ಅಂತಂದರೆ ನೆರಳು ಮತ್ತು ಬಿಸಿಲು ಎರಡು ಬೇಕು. ನೆರಳು ಯಾಕೆ ಬೇಕು ಅಂತಂದರೆ ಗಿಡ ಬೆಳೆಯುವಾಗ, ಅಂದರೆ ಸಸಿ ಬೆಳೆಯುವಾಗ ನೆರಳು ಅವಶ್ಯಕತೆ ಇದ್ದರೆ, ಫಸಲು ಬಿಡುವಾಗ, ಇಳುವರಿ ಕೊಡುವಾಗ, ಫಸಲು ಬಿಡುವಾಗ ಬಿಸಿಲಿನ ಅವಶ್ಯಕತೆ ಜಾಸ್ತಿ ಇರುತ್ತೆ ಅಂತಲೇ ಹೇಳ್ಬೋದು. ಲವಂಗ ಗಿಡವನ್ನು ಯಾವ ರೀತಿ ಬೆಳಿಬೇಕು, ಎಷ್ಟು ಅಡಿ ಅಂತರದಲ್ಲಿ ಬೆಳಿಬೇಕು, ಎಷ್ಟು ಅಂತರದ ಗುಂಡಿಯನ್ನು ತೋಡಬೇಕು, ಲವಂಗ ಬೆಳೆಯುವಾಗ ಯಾವ್ಯಾವ ರೀತಿ ಗೊಬ್ಬರವನ್ನು ಹಾಕಬೇಕು ಅಂತ ನೋಡೋದಾದರೆ, ಮೊದಲಿಗೆ ಲವಂಗವನ್ನು ನೆಡುವಾಗ 10 ಅಡಿ ಅಂತರದಲ್ಲಿ ನೆಡಬೇಕು. ಅಂದರೆ ಒಂದು ಗಿಡ, ಒಂದು ಸಸಿ ನೆಡಬೇಕು ಅಂದರೆ ಅದಕ್ಕಿಂತ 10 ಅಡಿ ದೂರದಲ್ಲಿ ಇನ್ನೊಂದು ಸಸಿಯನ್ನು ನೆಡಬೇಕು. ನೆಕ್ಸ್ಟು ಎಷ್ಟು ಉದ್ದ, ಎಷ್ಟು ಆಳ, ಎಷ್ಟು ಅಗಲದಲ್ಲಿ ಗುಂಡಿ ತೋಡಬೇಕು ಅಂತಂದರೆ 17 centimetre into 17 centimetre into 17 centimetre ಇಷ್ಟು ಆಳ, ಉದ್ದ, ಅಗಲದಲ್ಲಿ ನೀವು ಗುಂಡಿಯನ್ನು ತೋಡಬೇಕಾಗುತ್ತೆ. ಲವಂಗದಲ್ಲಿ ನೆಡುವಾಗ ಭೂಮಿಗೆ ನೆಡೋಕ್ಕಿಂತ ಮುಂಚೆ 20ರಿಂದ 30 kg ಕೊಟ್ಟಿಗೆ ಗೊಬ್ಬರವನ್ನು ಹಾಕಬೇಕು. ನೆಕ್ಸ್ಟು 5 kg ಬೇವಿನ ಎಣ್ಣೆಯನ್ನು ಹಾಕಬೇಕಾಗುತ್ತೆ. ಈ ರೀತಿ ನೀವು ಗಿಡವನ್ನು ನೆಡುವಂತಹ ರೀತಿಯಾಗಿರುತ್ತೆ. ಲವಂಗದ ಜೊತೆ ಬೇರೆ ಮರಗಳನ್ನು ಅಥವಾ ಬೇರೆ ಗಿಡಗಳನ್ನು ಅಥವಾ ಬೇರೆ ಬೆಳೆಗಳನ್ನು ಬೆಳಿಬೋದು ಅಂತ ನೋಡೋದಾದರೆ, ಹೌದು, ಲವಂಗದ ಜೊತೆ ಅಡಿಕೆ ಆಗಿರ್ಬೋದು, ತೆಂಗು ಆಗಿರ್ಬೋದು, ಬಾಳೆ, ಈ ಮೂರರ ಮಧ್ಯದಲ್ಲಿ ನೀವು ಲವಂಗವನ್ನು ಬೆಳಿಬೋದಾಗಿರುತ್ತೆ. ಲವಂಗದ ಮರ ಸುಮಾರು 15 ಮೀಟರ್ ಉದ್ದ ಬೆಳೆಯುತ್ತದೆ.
ಇಂಪಾರ್ಟೆಂಟಾಗಿ ಲವಂಗ ಹಾಕಿ 2ರಿಂದ 3 ವರ್ಷ ಆದಮೇಲೆ ಭೂಮಿ ಮೇಲೆ ಬಂದಿರುವ ಬುಡವನ್ನು ಅಂದರೆ 15ರಿಂದ 20 ಸೆಂಟಿಮೀಟರ್ ಬಿಟ್ಟು ಇನ್ನು ಉಳಿದನ್ನು ನೀವು ಕಟ್ ಮಾಡಬೇಕಾಗುತ್ತೆ. ನೆಕ್ಸ್ಟು ಸುತ್ತಮುತ್ತ ಬೆಳೆದಿರುವ 2 ಲವಂಗದ ಗಿಡಗಳನ್ನು ಬಿಟ್ಟು ಇನ್ನು ಉಳಿದಿದ್ದನ್ನು ನೀವು ಕಟ್ ಮಾಡೋದ್ರಿಂದ ಇಳುವರಿ ಜಾಸ್ತಿ ಆಗ್ತಾ ಹೋಗುತ್ತೆ. ನೆಕ್ಸ್ಟು ಮಾಡೋದ್ರಿಂದ ಗಿಡಗಳಿಗೆ ಬೇಕಾಗಿರುವಂತಹ ಗಾಳಿ, ನೀರು, ಬೆಳಕು, ಆಹಾರ ಎಲ್ಲವೂ ಸರಿಯಾದ ಪ್ರಮಾಣದಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ. ಲವಂಗದ ಗಿಡಗಳಿಗೆ ನೀರನ್ನು ಎಷ್ಟು ಹಾಕಬೇಕು ಅಂತ ನೋಡೋದಾದರೆ 3ರಿಂದ 4 ವರ್ಷದಲ್ಲಿ ನೀರನ್ನು ಚೆನ್ನಾಗಿ ಹಾಕಬೇಕಾಗುತ್ತೆ. ಅದಾದ ನಂತರ 15ರಿಂದ 20 ದಿನ ಅಥವಾ 20ರಿಂದ 30 ದಿನದ ಒಂದು ಸರಿ ನೀವು ನೀರನ್ನು ಹಾಕಬೇಕಾಗುತ್ತೆ. ಅಥವಾ ನೀವು ಡ್ರಿಪ್ ಕೂಡ ಮಾಡಿಸ್ಬೋದು. ನೆಕ್ಸ್ಟು ಗಿಡ ಹಾಕಾದ್ಮೇಲೆ ಗೊಬ್ಬರವನ್ನು ಎಷ್ಟು ಸಾರಿ ಹಾಕಬೇಕು, ಯಾವಾಗ ಹಾಕಬೇಕು ಅಂತ ನೋಡೋದಾದರೆ ಪ್ರತಿ ವರ್ಷ 20ರಿಂದ 30 kg ಕೊಟ್ಟಿಗೆ ಗೊಬ್ಬರ ಮತ್ತು 5 kg ಬೇವಿನ ಎಣ್ಣೆಯನ್ನು ನೀವು ಹಾಕಬೇಕಾಗುತ್ತೆ. ಸೊ ಲವಂಗವನ್ನು ಮೇಯ್ನ್ ಬೆಳೆ ಹಾಗೂ ಸಹ ಬೆಳಿಬೋದಾಗಿರುತ್ತೆ. ಫಾರ್ ಎಕ್ಸಾಂಪಲ್ 1 ಎಕರೆಗೆ 400 ಸಸಿಗಳನ್ನು ನೀವು ನೆಡ್ಬೋದಾಗಿರುತ್ತೆ. ಒಂದು ಗಿಡದಲ್ಲಿ ಎಷ್ಟು ಲವಂಗ ಸಿಗುತ್ತೆ ಅಂತ ನೋಡೋದಾದರೆ ಒಂದು ಗಿಡದಲ್ಲಿ ಇಳುವರಿ ಜಾಸ್ತಿ ಆದರೆ ನಿಮಗೆ 6ರಿಂದ 7 kg ನಿಮಗೆ ಲವಂಗವನ್ನು ಒಂದು ಗಿಡದಲ್ಲಿ ನೀವು ಪಡಿಬೋದು. ನೆಕ್ಸ್ಟು ನಮಗೆ ಯಾವಾಗ ಇಳುವರಿ ಸಿಗುತ್ತೆ, ಯಾವಾಗ ಫಸಲು ಸಿಗುತ್ತೆ ಅಂತ ನೋಡೋದಾದರೆ ಸಸಿ ನೆಟ್ಟು 4ರಿಂದ 5 ವರ್ಷದಲ್ಲಿ ನಿಮಗೆ ಇಳುವರಿ ಬರುತ್ತೆ. ಆದರೆ 15 ವರ್ಷಗಳ ನಂತರ ನಿಮಗೆ ಇಳುವರಿ ಫಸಲು ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಲವಂಗವನ್ನು ಮೊಗ್ಗು ಇರುವಾಗಲೇ ನೀವು ಕಟಾವು ಮಾಡಬೇಕು. ಅದೆಲ್ಲರೂ ಹೂವು ಆದರೆ ಅದು ನಿಮಗೆ ಸಿಗೋದಿಲ್ಲ. ಇವಾಗ ಎಷ್ಟು ವರ್ಷಕ್ಕೊಂದ್ಸತಿ ನಿಮಗೆ ಫಸಲು ಬರುತ್ತೆ ಅಂತ ನೋಡೋದಾದರೆ ವರ್ಷಕ್ಕೆ ಒಂದ್ಸಲ ನಿಮಗೆ ಲವಂಗವನ್ನು ನೀವು ಕಟಾವು ಮಾಡ್ಬೋದು. ವರ್ಷಕ್ಕೆ ಒಂದೇ ಸಲ ನೀವು ಕಟಾವು ಮಾಡೋದಕ್ಕೆ ಸಾಧ್ಯ ಆಗೋದು. ಒಂದು ಸಲ ನೀವು ಲವಂಗದ ಸಸಿಯನ್ನು ನೆಟ್ಟರೆ 50ರಿಂದ 80 ವರ್ಷಗಳ ಕಾಲ ನೀವು ಲವಂಗದಲ್ಲಿ ನೀವು ಫಸಲನ್ನು ಪಡಿಬೋದು, ಕಟಾವನ್ನು ಮಾಡ್ಬೋದು. ಲವಂಗದಿಂದ ಎಷ್ಟು ಆದಾಯ ಬರುತ್ತೆ ಅಂತ ನೋಡೋದಾದರೆ ಕನಿಷ್ಠ ವರ್ಷಕ್ಕೆ 10ರಿಂದ 15 ಲಕ್ಷದವರೆಗೆ ಸಂಪಾದನೆಯನ್ನು ಮಾಡ್ಬೋದು. ಸೊ ಈ ಲವಂಗವನ್ನು ಬೆಳೆದಿದ್ದೀರಾ, ಆಯಿತು, ಎಲ್ಲ ಆಯಿತು, ಎಲ್ಲ ಬಿಸಿಲಲ್ಲಿ ಒಣಗಿಸಿ ಎಲ್ಲ ರೆಡಿ ಆಯಿತು. ಬಟ್ ಮಾರ್ಕೆಟಿಂಗ್ಗೆ ಏನು ಮಾಡಬೇಕು, ಯಾವ ರೀತಿ ಮಾರಾಟ ಮಾಡಬೇಕು ಅಂತ ನೋಡೋದಾದರೆ ನಿಮ್ಮ ಲೋಕಲ್ ಮಾರ್ಕೆಟಲ್ಲಿ ನೀವು ಮಾರ್ಬೋದಾಗಿರುತ್ತೆ. Because ಇದೇನು ಕೊಳ್ತೋಗೋದಲ್ಲ, ಹುಳ್ತೋಗೋದಲ್ಲ. ಸೊ ನಿಮ್ಮ ಹತ್ತಿರದ ಮಾರ್ಕೆಟ್ನಲ್ಲಿ ನೀವು ಬೆಳೆದಿರುವಂತಹ ಲವಂಗವನ್ನು ನೀವು ಕೊಟ್ಟು ಮಾರಾಟ ಮಾಡ್ಬೋದು. ಸೊ ಮಾರ್ಕೆಟಿಂಗಿಗೆ ಏನೂ ತೊಂದರೆ ಆಗೋದಿಲ್ಲ. ಸೊ ಇದಾಗಿತ್ತು ಇವತ್ತಿನ ಲವಂಗದ ಗಿಡಗಳ ಬಗ್ಗೆ ಮಾಹಿತಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೆ ಚಾನಲ್ನ ನೋಡ್ತಾರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.